ಕರ್ನಾಟಕ ರಕ್ಷಣಾ ವೇದಿಕೆ ಹಳಿಯಾಳ ಘಟಕದ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ವರ್ಷದ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು.
ಹಳಿಯಾಳದ ಹೊರಗಿನ ಗುತ್ತಿಗೇರಿಯಲ್ಲಿರುವ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಜೈಕಾರ ಹಾಕಲಾಯಿತು. ಬಳಿಕ ಅರುಣ್ ಸೋರಗೊಂಡ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು.
ಇವರ ಜೀವನಘಟ್ಟದಲ್ಲಿ ಸಾಕಷ್ಟು ಏಳುಬೀಳನ್ನು ಕಂಡರು, ಸಾಕಷ್ಟು ಕಷ್ಟಗಳನ್ನು ಕಂಡರು, ನೋವುಗಳನ್ನು ಕಂಡರು, ಟೀಕೆ ಟಿಪ್ಪಣಿಗಳನ್ನು ಕಂಡರು. ಅದರಿಂದ ಸಾಕಷ್ಟು ಪುಟಿದೆದ್ದರು ಅವರು. ಆ ಟೀಕೆಗಳಿಂದಲೇ ಎದ್ದರು. ಆ ಕಾಲಘಟ್ಟದಲ್ಲಿ ಅವರಿಗೆ ಒಂದು ಕೀಳು ಒಂದು ಜಾತಿಯಲ್ಲಿ ಹುಟ್ಟಿದರಂತೆ ಪಟ್ಟವನ್ನು ಕಟ್ಟಿದ್ರು. ಅದನ್ನೇ ಚಾಲೆಂಜ್ ತಗೊಂಡ್ಬಿಟ್ಟು ಅವರೆಲ್ಲ ಸಾಕಷ್ಟು ಪರಿಶ್ರಮ ಪಟ್ಟರು. ಈ ಮನುಷ್ಯ ಜನ್ಮ ಎದಕ್ಕೆ ಬಂದಿದೆಪ್ಪ ಅಂತಂದ್ರೆ ಸಾಕಷ್ಟು ಜನರಿಗೆ ಸೇವೆಯನ್ನು ಒದಗಿಸ್ಲಿಕ್ಕೆ ಬಂದಿದೆ ಅಂತ ಹೇಳಿ ಅವಾಗನೇ ಪಣ ತೊಟ್ಟರು. ದೇವರ ಕಣ್ಣಲ್ಲಿ ದೊಡ್ಡವರಾಗಿ ಕಾಣೋದು ಬೇಕಾಗಿಲ್ಲ, ಮನುಷ್ಯರ ಕಣ್ಣಲ್ಲಿ ದೊಡ್ಡವರಾಗಿ ಕಾಣ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಪರಿಶ್ರಮ ವಹಿಸಿದ್ರು, ಸಾಕಷ್ಟು ಜ್ಞಾನವನ್ನು ಪಡೆದರು, ಸಾಕಷ್ಟು ಒಂದು ಪದವಿಯನ್ನು ಪಡೆದರು. ಜಗತ್ತಿನಲ್ಲಿ ಹೆಚ್ಚು ಪದವಿ ಪಡೆದಂತ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅಂತ ಹೇಳ್ಬೋದು. ಈ
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಳಿಯಾಳ ಘಟಕದ ಅಧ್ಯಕ್ಷ ಬಸವರಾಜ್ ಬೆಂಡಿಗೇರಿ ಮಠ, ಗೌರವ ಅಧ್ಯಕ್ಷ ವಿಜಯ್ ಫಡ್ನೀಸ್, ಅರುಣ್ ಸೋರಗೊಂಡ, ಸುಧಾಕರ್ ಕುಂಬಾರ್, ಶಿವು ಡುಮ್ಮಣಗಿ ಮಠ, ಲಕ್ಷ್ಮಣ್ ಪೆಡ್ನೇಕರ್, ಕೃಷ್ಣ ಹುಲಸ್ವಾರ್, ಉದಯ್ ಮುನವಳ್ಳಿ, ಸಾಲು ಡಿಸೋಜಾ, ಪರಶುರಾಮ್ ಚಲುವಾದಿ, ಸದಾ ಮುನವಳ್ಳಿ, ಆದೇಶ್ ಗಜಾಕೋಶ, ಈರಣ್ಣ ಹಿರೇಮಠ್, ಪ್ರಕಾಶ್ ಕವಲವಾಡ, ರಾಜು ನಾಯ್ಕ್ ಹಾಗೂ ಕರವೇ ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Nudisiri news desk, Honnavara.